ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೋಡಿ ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, KSRTC ಅಭ್ಯರ್ಥಿಗಳು ಕೂಡ ಫ್ರೀಡಮ್ ಪಾರ್ಕಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಅಂತ. ಇದೇ ಡಿಸೆಂಬರ್ 5 ಅಥವಾ 6ನೇ ತಾರೀಕು, ಅಂದರೆ ಎಕ್ಸಾಕ್ಟಾಗಿ ಡೇಟ್ ಫಿಕ್ಸ್ ಆಗಿಲ್ಲ ಸ್ನೇಹಿತರೆ, ಒಂದು 99% 5 ಅಥವಾ 6ನೇ ತಾರೀಕು ಎರಡರಲ್ಲಿ ಯಾವುದನ್ನ ಒಂದು ಡೇಟು ಪರ್ಮಿಷನ್ ಸಿಗ್ಬೋದು ಅಂತ ಹೇಳ್ತಿದ್ದಾರೆ, ಸರಿನಾ? 5ನೇ ತಾರೀಕೇನಾದ್ರು ಪರ್ಮಿಷನ್ ಸಿಕ್ತು ಅಂದರೆ ಶುಕ್ರವಾರಕ್ಕಿರುತ್ತೆ, 6ನೇ ತಾರೀಕಾದರೆ ಶನಿವಾರಕ್ಕಿರುತ್ತೆ, ಸರಿನಾ? ಫೈನಲ್ ಡೇಟು ನಾನು ಲಾಸ್ಟಾಗಿ ಇನ್ನೊಂದು ಸತಿ ವಿಡಿಯೋ ಮಾಡಿದಾಗ ನಿಮಗೆ ಫೈನಲ್ ಯಾವಾಗ ಡೇಟ್ ಸಿಕ್ತು ಅಂತ ಇನ್ನೊಂದು ಸತಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಸರಿನಾ? ಯಾಕಂದರೆ ನಮಗೆ ಹೆಚ್ಚಿನ ಸಮಯ ಅವಕಾಶ ಇಲ್ಲದೇ ಇರೋ ಕಾರಣಕ್ಕೆ ನಾನು ಮತ್ತೆ ನಿಮಗೆ ಇನ್ನೊಂದು ಸತಿ ಎಚ್ಚರಿಸೋಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನೋಡಿ ಸ್ನೇಹಿತರೆ, 8ನೇ ತಾರೀಕು ಚಳಿಗಾಲದ ಅಧಿವೇಶನ ಶುರುವಾಗ್ತಿದೆ ಬೆಳಗಾವಿಯಲ್ಲಿ, ಸರಿನಾ? ಸೊ ಹಾಗಾಗಿ ನಾವು ಆದಷ್ಟು ಬೇಗ ಈ ಒಂದು ಹೋರಾಟವನ್ನು ಮಾಡಬೇಕಾಗಿದೆ. ಮತ್ತು ಚಳಿಗಾಲದ ಅಧಿವೇಶನ ಶುರುವಾಯಿತು ಅಂತಂದರೆ ನಮಗೆ ಯಾವ MLA MP ಮಿನಿಸ್ಟ್ರುಗಳು ಕೂಡ ಸಿಗಲ್ಲ, ಅವರು ಅಧಿವೇಶನಕ್ಕೆ ಬೆಳಗಾವಿಗೆ ಹೋಗ್ತಾರೆ. ಹಾಗಾಗಿ ನಾವು 8ನೇ ತಾರೀಕಿನ ಒಳಗಾಗಿ ನಾವು ಹೋರಾಟ ಮಾಡಬೇಕಾಗಿರೋದ್ರಿಂದ ಸ್ನೇಹಿತರೆ, 5 ತಪ್ಪಿದರೆ 6ನೇ ತಾರೀಕು ಫೈನಲ್ ಡೇಟು. ಅವ್ರು ಹೇಳಿದ್ದಾರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಅವರು 5ನೇ ತಾರೀಕು ತಪ್ಪಿದರೆ 6ನೇ ತಾರೀಕು ಕೊಡ್ತೀವಿ ಅಂತ ಹೇಳಿದಾರಂತೆ. ಇನ್ನೊಂದು 2-3 ದಿವಸದಲ್ಲಿ ಡೇಟು ಫೈನಲ್ ಆಗುತ್ತೆ, ಸರಿನಾ? ಸೊ ಡೇಟ್ ಫೈನಲ್ ಆದಮೇಲೆ ನಾನು ಇನ್ನೊಂದು ಸತಿ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತೆ. ಸೊ ದಯವಿಟ್ಟು ಈ ಒಂದು ಹೋರಾಟವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಲೇಬೇಕು. ಇಲ್ಲ ಅಂತಂದರೆ ನಮಗೆ ಮುಂದಕ್ಕೆ ಸಮಯ ಅವಕಾಶವೂ ಇಲ್ಲ, ಸರಿನಾ? ಯಾಕಂತಂದರೆ ನೋಡಿ, ಈಗ NWKRTC ಅಭ್ಯರ್ಥಿಗಳಿಗೆ ರಾಮಲಿಂಗಾರೆಡ್ಡಿಯವರು 8ನೇ ತಾರೀಕಿನ ಒಳಗಾಗಿ ಈ ಒಂದು 1000 ಪೋಸ್ಟನ್ನು ತಗೋತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ಸರಿನಾ? ಬೈ ಚಾನ್ಸ್ ಅವ್ರು ಕೊಟ್ಟಿರುವಂಥ ಭರವಸೆ ಏನಾದರೂ ಸುಳ್ಳಾಯಿತು ಅಂತಂದ್ರೂ ಕೂಡ NWKRTC ಅಭ್ಯರ್ಥಿಗಳಿಗೆ ಅವರು ಬೆಳಗಾವ ವಿಧಾನಸೌಧ ಎದುರುಗಡೆ ಪ್ರತಿಭಟನೆ ಮಾಡೋದಕ್ಕೆ ಅವರಿಗೆ ಮತ್ತೆ ಟೈಮ್ ಸಿಗುತ್ತೆ. ಬಟ್ ನಮ್ಮ KSRTC ಅಭ್ಯರ್ಥಿಗಳಿಗೆ ಆ ಥರ ಇಲ್ಲ. ಈ ಏನಾದರೂ ಮತ್ತೆ ನಮಗೆ ಅವಕಾಶ ಸಿಗಲಿಲ್ಲ ಅಂತಂದರೆ ನೋಡಿ ಸ್ನೇಹಿತರೆ, ಮತ್ತೆ ನಾವು ಇಲ್ಲಿಂದ ಬೆಳಗಾವಿಗೆಲ್ಲ ಹೋಗಿ ಹೋರಾಟ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆದಷ್ಟು ಸಂಖ್ಯೆಯ ಅಭ್ಯರ್ಥಿಗಳು, ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳು ಈ ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟನ ನಾವು ಯಶಸ್ವಿಗೊಳಿಸಲೇಬೇಕು. ಹಾಗೆ ಕಡಿತಗೊಂಡಿರುವಂಥ 545 ಹುದ್ದೆಗಳು ಹಾಗೆ 1200 ಡ್ರೈವರ್ ಪೋಸ್ಟ್ಗಳು ಕೂಡ ನಾವು ಮರಳಿ ಪಡೆಯಲೇಬೇಕು, ಸರಿನಾ? ಸೊ ಆಲ್ಮೋಸ್ಟು ಡಿಕಮ್ಸಿಗೆ ಅಪ್ಲಿಕೇಶನ್ ಹಾಕಿರುವಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಬೆಂಬಲನ ಸೂಚಿಸ್ತಾ ಇದ್ದಾರೆ. ಅವರು ಕೂಡ ಕಮೆಂಟ್ಸ್ಗಳು ಹಾಕ್ತಾ ಇದ್ದಾರೆ. ಮತ್ತು ನನಗೆ ಫೋನ್ ಮಾಡಿ ಕೂಡ ಹೇಳ್ತಿದ್ದಾರೆ, ಇಲ್ಲ ಸರ್ ನಾವು ಕೂಡ ಬರ್ತೀವಿ, ನಮ್ಮ ತಂದೆನ ಕರ್ಕೊಂಬರ್ತೀವಿ, ನಮ್ಮ ಅಣ್ಣ ತಮ್ಮನ ಕರ್ಕೊಂಬರ್ತೀವಿ, ನಮ್ಮ ಸ್ನೇಹಿತರನ್ನು ಕೂಡ ಜೊತೆ ಕರ್ಕೊಂಬರ್ತೀವಿ ಹೋರಾಟದಲ್ಲಿ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಲಾಸ್ಟ್ ವಿಡಿಯೋ ಮಾಡಿದಾಗಲೂ ಕೂಡ ಹೇಳಿದ್ದೆ, ಯಾರು ಡಿಗೆ ಅಪ್ಲಿಕೇಶನ್ ಹಾಕಿರೋರು ಇದ್ದೀರಾ ನಾನು ಹೋರಾಟಕ್ಕೆ ಬರ್ತೀನಿ ಅಂತ ಕಮೆಂಟ್ಸ್ ಹಾಕಿ ಅಂತ ಹೇಳಿದ್ರೆ, ಅಬ್ಬಬ್ಬ ಅಂದರೆ ಬಂದಿರೋದೊಂದು 4-5 ಕಮೆಂಟ್ಸ್ ಬಂದಿದ್ದಾವೆ ಅಷ್ಟೇ.
ನನಗೊಂದಂತೂ ಅರ್ಥ ಆಗ್ತಿಲ್ಲ, ಈ KSRTC ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು, ಸೊ ನನ್ನ ಎಕ್ಸಾಕ್ಟಾಗಿ ನಾನು ಲೆಕ್ಕ ಹಾಕಿರೋ ಪ್ರಕಾರ 27,500 ಜನ ಬರೀ ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳಿದ್ದಾರೆ. ಡ್ರೈವರ್ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿರುವಂಥವ್ರು 27,500 ಜನ ಇದ್ದಾರೆ ಸ್ನೇಹಿತರೆ. ನೀವೆಲ್ಲ ಎಲ್ಲಿ ನಿದ್ದೆ ಮಾಡ್ತಿದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬರೀ ನನ್ನ ಒಂದು ಸರೌಂಡಿಂಗಲ್ಲೂ ಕೂಡ ನನ್ನ ಒಂದು ಕಾಂಟ್ಯಾಕ್ಟಲ್ಲಿ ಇರುವಂಥವ್ರು ಕೂಡ ಜಸ್ಟ್ ಬೆರಳೆಣಿಕೆಯಷ್ಟೇ ಇದ್ದಾರೆ ಹೊರತಾಗಿ ಯಾರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ನೋಡಿ, ಇದೇ ನಮ್ಮದು ಕೊನೆಯ ಅವಕಾಶ ಅಂದ್ಕೊಡ್ರಿ. ಯಾರು ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು, ಇದು ಕೊನೆಯ ಅವಕಾಶ. ಯಾಕಂತಂದರೆ ಇದರಲ್ಲಿ ಜನ ಬೆಂಬಲನೂ ನೀವು ಜಾಸ್ತಿ ಜನನೂ ಕೂಡ ಬರ್ತಾ ಇಲ್ಲ ಹೋರಾಟಕ್ಕೆ. ಲಾಸ್ಟ್ ಟೈಮು ಕೂಡ ಕರೆದಾಗ ಯಾರೂ ಬಂದಿಲ್ಲ, ಜಸ್ಟ್ ಬೆರಳೆಣಿಕೆ ಜನ ಅಷ್ಟೇ ಬಂದಿದ್ದೀರಾ. ಈ ಒಂದು ಸಮಯ ಏನಾದರೂ ಮೀರಿ ಹೋಯಿತು ಅಂತಂದರೆ ಮತ್ತೆ ಈ 1200 ಪೋಸ್ಟ್ಗೆ ಹೋರಾಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಎಲ್ಲರೂ ಕೂಡ ಈಗ ಒಗ್ಗಟ್ಟಾಗಿ ಮಾಡಿದ್ರೇ ಏನೋ ಒಂದು ಜನಬೆಂಬಲ ಸಿಗ್ಬೋದು. ಈ 545 ಪೋಸ್ಟು ಮತ್ತು ಈ 1200 ಡಿ ಪೋಸ್ಟು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ಇದಕ್ಕೆ ಜಯ ಸಿಗೋಕ್ಕೆ ಸಾಧ್ಯ. ಅದಕ್ಕೆ ಯಾರು ಬರೀ ಡಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅವರು ಕೂಡ ಎಲ್ಲೇ ಇದ್ರೂ ಕೂಡ ನೀವು ಹೋರಾಟದಲ್ಲಿ ಭಾಗವಹಿಸಲೇಬೇಕು 5 ಅಥವಾ 6ನೇ ತಾರೀಕು, ಸರಿನಾ? ಈಗ ಡಿಕಮ್ಸಿಗೆ ಹಾಕಿರುವಂಥ ಅಭ್ಯರ್ಥಿಗಳು ಕೂಡ ಯಾರ್ಯಾರು ನೀವು ಆಲ್ರೆಡಿ ಈಗ ಡಿ ಮತ್ತು ಡಿಕಮ್ಸಿ ಎರಡಕ್ಕೂ ಹಾಕಿ ನೀವೇನಾದರೂ ಟ್ರ್ಯಾಕಲ್ಲಿ ಫೇಲ್ ಆಗಿರುವಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ, ಸರಿನಾ? ಮುಂದಿನ ದಿನಗಳಲ್ಲಿ ಆ ಥರ ಏನಾದರೂ ನಿಮಗೆ ಮತ್ತೆ ಇನ್ನೊಂದು ಸತಿ ಟ್ರ್ಯಾಕ್ ಕೊಟ್ಟು ಮತ್ತೆ ಎಕ್ಸಾಮ್ ಕೊಟ್ಟರೆ ನಿಮ್ಮದು ಡಿಯಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತೆಗೆದ್ರಿ ಅಂತಂದರೆ ಡಿನಲ್ಲೂ ಕೂಡ ನೀವು ಆಯ್ಕೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾರು ಡಿ ಮತ್ತು ಡಿಕಮ್ಸಿಗೆ ಹಾಕಿರುವಂಥ ಅಭ್ಯರ್ಥಿಗಳು ಕೂಡ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಿ, ಸರಿನಾ? ಹಾಗೆ ಸ್ನೇಹಿತರೆ, ಈ ಒಂದು ಹೋರಾಟದಲ್ಲಿ ಯಾರೂ ಕೂಡ ಯಾವುದೇ ಕಾರಣಕ್ಕೂ ಎರಡು ಬಣಗಳಾಗಿ ಅಥವಾ ಎರಡು ಗುಂಪುಗಳಾಗಿ ಡಿವೈಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ 5-6 ಜನ ಏನು ಅವರು ಮುಂದಾಳತ್ವನ ತೊಗೊಂಡಿದ್ದಾರೆ, ಚೇತನು, ನವೀನು ಮತ್ತು ಅವಿನಾಶ್ ಅವರು, ಇನ್ನೊಂದಿಬ್ಬರು 3 ಜನ ಇದ್ದಾರೆ, ಸರಿನಾ? ಅವ್ರ ಜೊತೆಯಲ್ಲೇ ಕೂಡ್ಕೊಂಡು ಎಲ್ಲರೂ ಕೂಡ ಹೋರಾಟ ಮಾಡಿ. ಯಾರೂ ಕೂಡ ಎರಡೆರಡು ಬಣಗಳಾಗಿ ಡಿವೈಡ್ ಆಗಕ್ಕೆ ಹೋಗಬೇಡಿ. ಇರುವಂಥದ್ದೇ ಚಿಕ್ಕ ಟೀಮು, ಅದರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ, ಸರಿನಾ? ಎಲ್ಲರೂ ಒಂದು ಗ್ರೂಪಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು, ಯಾರು ಮುಂದಾಳತ್ವ ತೊಗೊಂಡಿರ್ತಾರೆ ಎಲ್ಲರೂ ಒಂದು ಮೀಟಿಂಗ್ ಮಾಡಿಕೊಂಡು, ಸೊ ಪ್ರಾಪರಾಗಿ ಒಬ್ರಿಗೊಬ್ರು ಮಾಹಿತಿಗಳನ್ನ ಹಂಚ್ಕೊಂಡು ಹೋರಾಟಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಸರಿನಾ? ಸೊ ಮೇನ್ ಇದರಲ್ಲಿ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಬೇಕಾಗತ್ತೆ. ಹಳೆ ಮನಸ್ತಾಪಗಳು, ಹಳೆ ಯಾವುದೇ ಒಂದು ಇದು ಮನಸ್ಸಲ್ಲಿ ಬೇಜಾರಿದ್ದರೆ ಅವೆಲ್ಲನೂ ಕೂಡ ಮರ್ತಿ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು, ಸರಿನಾ? ಹಾಗೆ ಯಾರು ಟೀಮ್ ಲೀಡರ್ ಆಗಿದ್ದಾರೆ ಮತ್ತು ಯಾರು ಇದನ್ನು ಮುಂದಾಳತ್ವನ ತೊಗೊಂಡಿದ್ದಾರೆ ಎಲ್ಲರೂ ಕೂಡ ಒಂದು ಮೀಟಿಂಗ್ಗಳನ್ನು ಮಾಡಿಕೊಡ್ರಿ. ಮೀಟಿಂಗ್ಗಳು ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಚರ್ಚೆಗಳನ್ನು ಮಾಡಿ ಇದಕ್ಕೆ ಒಂದು ಪಕ್ಕಾ ರೂಪುರೇಷೆಗಳನ್ನ ತಯಾರು ಮಾಡಿಕೊಂಡು ಈ ಒಂದು ಹೋರಾಟನ ಮುಂದುವರ್ಸ್ಕೊಂಡು ಹೋಗಬೇಕು. ಯಾಕಂತಂದರೆ ಈಗ ನಾವು ಇಡ್ತಾ ಇರುವಂಥದ್ದು ಇದು ಫಸ್ಟ್ ಹೆಜ್ಜೆ ಇದು ಹೋರಾಟಕ್ಕೆ.
ಮುಂಚೆ ಎಲ್ಲ ನಾವು ಜಸ್ಟ್ ಮನವಿ ಪತ್ರಗಳನ್ನೇ ಕೊಟ್ಟಿದ್ದೀವಿ ಹೊರತಾಗಿ KSRTCದು ಎಲ್ಲೂ ಕೂಡ ಹೋರಾಟ ಆಗಿರಲಿಲ್ಲ. ಜಸ್ಟ್ ನಾವು ಮನವಿ ಪತ್ರನೇ ಕೊಟ್ಕೊಂಡ್ಬಂದಿದ್ದೀವಿ. ಹಾಗಾಗಿ ಇದು ನಾವು ಫಸ್ಟ್ ಹೆಜ್ಜೆ ಇಡ್ತಾ ಇರೋದ್ರಿಂದ ದಯವಿಟ್ಟು ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು, ಸರಿನಾ? ಯಾಕಂತಂದರೆ ಮತ್ತೆ ಫೇಲ್ಯೂರ್ ಆಯ್ತಂದರೆ ಅಭ್ಯರ್ಥಿಗಳಲ್ಲೇ ಏನಾಗುತ್ತೆ, ಅಭ್ಯರ್ಥಿಗಳೇ ಕುಗ್ಗೋಗ್ಬಿಡ್ತಾರೆ. ಸೊ ಏನು ಜನನೇ ಬರಲಿಲ್ಲ ಹಾಗೆ ಹಿಂಗೆ ಅಂತ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಯಾರು ಮುಂದಾಳತ್ವ ತೊಗೊಂಡಿದ್ದಾರೆ ಹೋರಾಟದ್ದು, ಎಲ್ಲರೂ ಕೂಡ ನೀವು ಅಭ್ಯರ್ಥಿಗಳ ಒಂದು ಗಣನೆಗೆ ತಗೊಂಡು ಒಂದು ಮೀಟಿಂಗ್ಗಳನ್ನು ಮಾಡಿ, ಅಭ್ಯರ್ಥಿಗಳ ಹತ್ರ ಏನಾದರೂ ಮಾಹಿತಿಗಳಿದ್ದರೆ ಅವ್ರ ಹತ್ರನೂ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಪ್ರಾಪರಾಗಿ ಒಂದು ಟೀಮಾಗಿ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ಇದು 100% ಸಕ್ಸಸ್ ಆಗೇ ಆಗುತ್ತೆ. ನಿಮ್ಗೆ ಏನಾದರೂ ಹಂಗೇನೇ ಡೌಟ್ ಇದ್ದರೆ ಬೇಕಾದ್ರೆ ನಾನು ಕೂಡ ಇದು ನಿಮ್ಮ ಗ್ರೂಪಲ್ಲಿ ನನ್ನನ್ನು ಕೂಡ ಗಣನೆಗೆ ತೊಗೊಂಡ್ರೆ ಬೇಕಾದ್ರೆ ನಾವು ಕೂಡ ಮೀಟಿಂಗಲ್ಲೆಲ್ಲ ಜಾಯ್ನ್ ಆಗಿ ಏನೇ ನಮ್ಮ ಕಡೆ ಇರುವಂಥ ಮಾಹಿತಿಗಳೇನಾದರೂ ಇದ್ದರೆ ನಿಮಗೂ ಕೂಡ ತಿಳಿಸುವಂಥ ಪ್ರಯತ್ನನ ಮಾಡ್ತೀನಿ, ಸರಿನಾ? ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ, ದಯವಿಟ್ಟು 27,000 ಜನ ಇದ್ದೀರಾ ಡಿಗ್ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳಿಗೆ ನಾನು ಹೇಳ್ತಾ ಇರೋದು ಇದೇ, ನಾನು ಹೇಳ್ತಿರೋದು ಇದೇ ಕೊನೆಯ ಅವಕಾಶ. ನೀವು ಮತ್ತೆ ಏನಾದರೂ ನೆಕ್ಸ್ಟ್ ಈ ಹೋರಾಟ ಮುಗಿದ ಮೇಲೆ ನೀವು ಜನ ಬೆಂಬಲ ಕೊಡದೆ ನಾನು ಫೋನ್ ಮಾಡಿದ್ರೆ ನಾನು ಕೆಟ್ಟದಾಗಿ ಬೈದ್ಬಿಡ್ತೀನಿ, ಹೇಳ್ತಾ ಇದ್ದೀನಿ. 27,000 ಜನ, ಯಾಕೆ ನಾನು ಇಷ್ಟು ಕೋಪದಲ್ಲಿ ಮಾತಾಡ್ತೀನಿ ಅಂದರೆ, 27,500 ಜನ ಇದ್ದೀರಾ ನೀವು ಬರೀ ಡಿಗ್ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು. ನೀವು ಎಲ್ಲಿ ನಿದ್ದೆ ಮಾಡ್ತಾ ಇದ್ದೀರಾ ಮಾರ್ಯಾರೆ? ಹಾಂ, ಯಾರೋ ಒಂದು ಬೆರಳೆಣಿಕೆ ಒಂದು ನಾಲ್ಕೈದು ಜನ ಮಾತ್ರ ಫೋನ್ ಮಾಡ್ತೀರಾ, ಸರ್ ನಾವು ಬರೀ ಡಿಗ್ ಹಾಕಿರೋದು, ನಮ್ದು ಯಾವಾಗ ಸರ್, ನಾವು ಹೋರಾಟ ಮಾಡೋಣ ಅಂತೀರ. ಮಿಕ್ಕಿರುವಂಥ ಅಭ್ಯರ್ಥಿಗಳು ಎಲ್ಲಿದ್ದೀರಾ ನೀವು? ಹಾಂ, ನಾವೆಲ್ಲ ಹೋರಾಟ ಮಾಡಿ ಎಲ್ಲ ಮಾಡಿದಾದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದ್ಮೇಲೆ ಸೀದಾ ನೀವು ಹುದ್ದೆಯನ್ನು ತೊಗೊಳಕ್ಕೆ ಬರ್ತೀರಾ? ಎಲ್ಲಿದ್ದೀರಾ ಬನ್ನಿ. ಈ ಒಂದು ಸಂದರ್ಭದಲ್ಲೇ ಬೆಂಬಲ ಬೇಕಾಗಿರೋದು. ಇಲ್ಲಿ ಯಾರು ನಾನಂತೂ ನಿಮಗೆ ದುಡ್ಡು ಕೇಳ್ತಾ ಇಲ್ಲ, ಏನೂ ಕೇಳ್ತಾ ಇಲ್ಲ, ಸರಿನಾ? ನಿಮ್ಮ ಜನ ಬೆಂಬಲ ಕೇಳ್ತಾ ಇರೋದು. ಎಷ್ಟು ಜನ ಬೆಂಬಲ ಆಗುತ್ತೆ? 27,000 ಅಂದರೆ ಲೆಕ್ಕ ಹಾಕಿ, 20,000 ಡಿಗ್ ಅಪ್ಲಿಕೇಶನ್ ಹಾಕಿರೋರು ಬಂದ್ರೂ ಕೂಡ ಇಡೀ ಮೆಜೆಸ್ಟಿಕ್ಕನ್ನೇ ತುಂಬಿಸ್ಬಿಡ್ಬೋದು ನಾವು. ಅಷ್ಟೊಂದು ಜನ ಬೆಂಬಲ ಸಿಕ್ಕಿದ್ರೆ ಖಂಡಿತವಾಗ್ಲೂ ಆನ್ the ಸ್ಪಾಟಲ್ಲೇ ನಮಗೆ ನ್ಯಾಯ ಸಿಗುತ್ತೆ. ಅರ್ಥ ಮಾಡ್ಕೊಂಡ್ರೆ 545ನವರೇ ಇಷ್ಟೊಂದು ಒದ್ದಾಡ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ ಅಂತಂದರೆ, ಇನ್ನು ಅದ್ರ ಜೊತೆಗೆ ನಾವು ಕೂಡ ಬೆಂಬಲ ಕೊಟ್ಟರೆ ಇದಕ್ಕೆ ಎಷ್ಟು ಶಕ್ತಿ ಬರುತ್ತೆ, ಎಷ್ಟು ಪವರ್ ಸಿಗುತ್ತೆ ಈ ಒಂದು ಹೋರಾಟಕ್ಕೆ. ಎಲ್ಲಿ ಯಾವುದೇ ಜಾಗದಲ್ಲಿ ಇರ್ಬೋದು ನೋಡಿ, ನಾನು ಅಡ್ವಾನ್ಸಾಗಿ ಹೇಳ್ತಿದ್ದೀನಿ, 99% ಇದೇ ಡೇಟ್ ಫಿಕ್ಸ್ ಆಗುತ್ತೆ, 5 ಅಥವಾ 6ನೇ ತಾರೀಕು. ನಾನು ಮುಂಚಿತವಾಗಿಯೇ ಹೇಳ್ತಾ ಇದ್ದೀನಿ. ಯಾಕಂದರೆ ಮುಂಚೆ ಎಲ್ಲ ನಾವು NWKRTC ಹೋರಾಟ ಮಾಡಿದಾಗ ಸರ್ ನೀವು ಸಡನ್ನಾಗಿ ಹೇಳಿದ್ರಿ, ನಮಗೆ ಬರೋಕ್ಕಾಗಲಿಲ್ಲ ಅಂತೆಲ್ಲ ಸುಮಾರು ಜನ ಹೇಳ್ತಿದ್ರು. ನೋಡಿ, ನಾನು ಮುಂಚಿತವಾಗೇ ಹೇಳ್ತಿದ್ದೀನಿ, ಇನ್ನೂ 15ರಿಂದ 20 ದಿವಸಗಳ ಕಾಲ ಟೈಮ್ ಇದೆ, ಸರಿನಾ? ಹಾಗಾಗಿ ನೀವು ಎಲ್ಲಿ ಎಲ್ಲಿ ಕೆಲಸಕ್ಕೆ ಹೋಗಿದ್ದೀರಾ, ಯಾಕಂದರೆ ಈ ಡ್ರೈವರ್ಗಳಂದಮೇಲೆ ಒಂದೇ ಜಾಗದಲ್ಲಂತೂ ಇರಲ್ಲ ಯಾರು. ಅವ್ರವ್ರು ಬೇರೆ ಬೇರೆ ರಾಜ್ಯಗಳಲ್ಲಿ ಲಾರಿ ಓಡ್ಸೋಕ್ಕೆ ಹೋಗಿರ್ತಾರೆ ಅಥವಾ ಬಸ್ ಓಡ್ಸೋಕ್ಕೆ ಹೋಗಿರ್ತಾರೆ, ಕಾರಣಾಂತರದಿಂದ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಸರಿನಾ? ಹಾಗಾಗಿ ಮುಂಚಿತವಾಗೇ ಹೇಳ್ತಿದ್ದೀನಿ, 5 ತಪ್ಪಿದರೆ 6ನೇ ತಾರೀಕು 100% ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಇರುತ್ತೆ. ನೀವು ಬೇಕಾದರೆ ಇವಾಗಲೇ ನೀವು ಎಲ್ಲಿ ಕೆಲಸಗಳು ಮಾಡ್ತಿದ್ದೀರಾ ಅಲ್ಲಿ ರಜೆಗಳನ್ನ ಇವಾಗಲೇ ಹೇಳಿಬಿಡಿ. ಇಲ್ಲ ಸರ್ ನಾನು 5ನೇ ತಾರೀಕು ಅಥವಾ 6ನೇ ತಾರೀಕು ಹಿಂಗಿದೆ ನಾವು ಹೋಗಬೇಕು ಅಂತ. ಆಮೇಲೆ ನೀವು ಸಡನ್ನಾಗಿ ಹೇಳಿದ್ರಿ ಸರ್ ಬರೋಕ್ಕಾಗಲ್ಲ ಅಂತ ಕುಂಟು ನೆಪಗಳನ್ನು ಹೇಳಬಾರ್ದು.
ಯಾವುದೇ ಕಾರಣಕ್ಕೂ ನೀವು ಯಾವ ಜಾಗದಲ್ಲಿ ಯಾವ ರಾಜ್ಯದಲ್ಲಿದ್ದರೂ ಕೂಡ ಈ ಒಂದು ಡೇಟಿಗೆ ನೀವು ಫ್ರೀಡಮ್ ಪಾರ್ಕಿಗೆ ಬರಲೇಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಲೂ ಯಾವ ಡೇಟು ಅಂತ ಫಿಕ್ಸ್ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು. ಈ KSRTC ಹೋರಾಟ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು. ನಮಗೆ ಹೆಚ್ಚಿನ ಸಮಯ ಇಲ್ಲ. ಹಾಗಾಗಿ ಹೇಳ್ತಾರೆ ಸ್ನೇಹಿತರೆ, ನೀವು ಎಲ್ಲೇ ಇದ್ರೂ ಕೂಡ 5 ಅಥವಾ ತಪ್ಪಿದರೆ 6ನೇ ತಾರೀಕು ಖಂಡಿತವಾಗ್ಲೂ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ನಡೆದೇ ನಡೆಯುತ್ತೆ. ನೀವು ಯಾವ್ದು ರಾಜ್ಯದಲ್ಲೇ ಇದ್ರೂ ಕೂಡ ಸರಿ, KSRTC ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಬಂದು ಬೆಂಬಲ ಕೊಡಲೇಬೇಕು, ಸರಿನಾ? ಆಲ್ಮೋಸ್ಟು ಡಿಕಮ್ಸಿಗೆ ಅಪ್ಲಿಕೇಶನ್ ಹಾಕಿ ಟ್ರ್ಯಾಕಲ್ಲಿ ಸ್ವಲ್ಪ 2-3 ನಂಬರಲ್ಲಿ ಕಮ್ಮಿ ಹೊಡೆದಿರುವಂಥ ಅಭ್ಯರ್ಥಿಗಳೆಲ್ಲರೂ ಕೂಡ ಬೆಂಬಲನ ಸೂಚಿಸಿದ್ದಾರೆ. ಅದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಕೂಡ ಬರಲೇಬೇಕು, ಸರಿನಾ? ಯಾರ್ಯಾರು ಬರ್ತೀರಾ ಅಂತ ಹೆಚ್ಚಿನ ಸಂಖ್ಯೆ ಅಭ್ಯರ್ಥಿಗಳು ಯಾರ್ಯಾರು ಬರೋರಿದ್ದೀರಾ ಎಲ್ಲರೂ ಕೂಡ ಕೆಳಗಡೆ ಕಮೆಂಟ್ಸ್ ಹಾಕಿ, ನಾವು ಕೂಡ ಬರ್ತಾ ಇದ್ದೀವಿ ಅಂತ ನಮಗೂ ಒಂದು ಕ್ಲಾರಿಟಿ ಸಿಗುತ್ತೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ, ಸರಿನಾ? ಅದ್ರ ಜೊತೆಗೆ ನನಗೆ ಅಭ್ಯರ್ಥಿಗಳು ಫೋನ್ ಮಾಡ್ತಾಯಿದ್ರು, ಸರ್ ನಾವು ಸೆಕ್ಯೂರಿಟಿ ಗಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ವಿ 200 ಸೆಕ್ಯೂರಿಟಿ ಗಾರ್ಡ್ಗೆ, ನಮ್ದೇನಾಯಿತು ಅಂತ. ಸೊ ನೋಡಿ, ನಮ್ದೇನಾಯಿತು ನಿಮ್ದೇನಾಯಿತು ಅಂತಂದರೆ ಈಗ ಎಲ್ಲಾರ್ದು ಯಾರೂ ನೋಡ್ಕೊಂಡು ಕೂತ್ಕೊಳ್ಳಲ್ಲ ಬ್ರದರ್ಸ್. ನಾನು ಸೆಕ್ಯೂರಿಟಿ ಗಾರ್ಡ್ಗೆ ಅಪ್ಲಿಕೇಶನ್ ಹಾಕಿರೋರು ಹೇಳ್ತಾ ಇರೋದು, ನಮ್ದೇನಾಯಿತು ನಮ್ಮದೇ, ನೀವು ಕೂಡ ಪ್ರಯತ್ನ ಮಾಡಿದಿರ, ನಿಮಗೂ ಕೂಡ ಗುರ್ತಿದೆ ಏನಾಗಿದೆ ಪರಿಸ್ಥಿತಿ ನಿಮ್ಮದು ಕೂಡ ಅಂತ. ಸರ್ಕಾರ ಯಾವ ನಿಟ್ಟಿನಲ್ಲಿ ನಿಮ್ಮ ಹುದ್ದೆಗಳ ಬಗ್ಗೆ ಗಣನೆಗೆ ತಗೋತಾ ಇದೆಯಾ ತಗೋತಾ ಇಲ್ವಾ ಅಂತ ನಿಮಗೂ ಕೂಡ ಅರ್ಥ ಆಗಿದೆ, ಸರಿನಾ? ನೀವು ಕೂಡ ಬರಂಗಿದ್ರೆ ಹೋರಾಟದಲ್ಲಿ ಬಂದು ನಿಮ್ಮ ಒಂದು ನೋವನ್ನು ನೀವು ತೋಡ್ಕೋಬೋದು. ಯಾಕಂದರೆ ಅವತ್ತು ಮೀಡಿಯಾದವರು ಬರ್ತಾರೆ, ಪ್ರೆಸ್ನವರು ಎಲ್ಲರೂ ಬರ್ತಾರೆ ಫ್ರೀಡಮ್ ಪಾರ್ಕಿಗೆ. ಸೊ ಬಂದಾಗ ಅವತ್ತು ನೀವು ಕೂಡ ನಿಮ್ಮ ಹುದ್ದೆಗಳ ಬಗ್ಗೆ ನೋವನ್ನು ತೋಡ್ಕೋಬೋದು, ನೀವು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲನ ಕೊಡ್ಬೋದು. ಯಾಕಂದರೆ ನಿಮ್ಮದು ಕೂಡ ಇರೋದು ಚಿಕ್ಕ ಟೀಮು. ಸೊ ನೀವು ಸಪ್ರೇಟಾಗಿ ಹೋರಾಟ ಮಾಡ್ತೀರಿ ಅಂದ್ರೂ ಕೂಡ ಅದು ಯಶಸ್ವಿ ಆಗೋದು ತುಂಬ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ನೀವೇನಾದರೂ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡೋಂಗಿದ್ರೆ ನೀವು ಕೂಡ 5 ಅಥವಾ 6ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಬಂದು ನಮ್ಮ ಹೋರಾಟದಲ್ಲಿ ನೀವು ಕೂಡ ಭಾಗಿಯಾಗಬಹುದು, ಸರಿನಾ? ಭಾಗಿಯಾಗಿ ಅಲ್ಲಿ ಮೀಡಿಯಾದವರೆಲ್ಲ ಬರ್ತಾರೆ, ಬೇಕಾದ್ರೆ ಅವತ್ತು ನಿಮ್ಮ ಏನಾದರೂ ಬೇಡಿಕೆಗಳಿದ್ದರೆ ನೀವು ಮೀಡಿಯಾ ಮುಂದೆ ತೋರಿಸ್ಕೋಬೋದು, ಸರಿನಾ? ಸೊ ಇಷ್ಟಿದೆ ಸ್ನೇಹಿತರೆ. ದಯವಿಟ್ಟು ಯಾರೂ ಕೂಡ ಹೇಳ್ತಾ ಇದ್ದೀನಿ, ಈ ಒಂದು ಹೋರಾಟದಲ್ಲಿ ಎರಡು ಟೀಮ್ ಮಾಡಿಕೊಂಡು ಎರಡು ಬಣಗಳು ಮಾಡಿಕೊಂಡು ದಯವಿಟ್ಟು ಆ ಥರವನ್ನು ಹೋರಾಟನ ಮಾಡಬೇಡಿ. ಎಲ್ಲರೂ ಕೂಡ ಮುಂದಾಳತ್ವನ ತೊಗೊಂಡಿದ್ದಾರೆ. ಹೋರಾಟದ ಮುಂದಾಳತ್ವ ತೊಗೊಂಡಿರುವಂಥ ನವೀನ್ ಅವರು, ಚೇತನ್ ಅವರು, ಅವಿನಾಶ್ ಅವರು ಯಾರ್ಯಾರಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ದು ಏನಾದರೂ ಡೌಟ್ಗಳಿದ್ದರೆ ಬೇಕಾದ್ರೆ ಅವ್ರ ಜೊತೆ ನೀವು ಮಾತಾಡಿಕೊಂಡು ಡಿಸ್ಕಷನ್ ಮಾಡಿಕೊಂಡು ಬಗೆಹರಿಸ್ಕೋಬೋದು. ಬಟ್ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಇಲ್ಲಿ ಹಳೆ ಮನಸ್ತಾಪಗಳು ಮತ್ತು ಎರಡೆರಡು ಟೀಮ್ಗಳು ಮಾಡ್ಕೊಂಡು ಹೋಗಬೇಡಿ. ಆ ಥರ ಮಾಡಿದ್ರೆ ಈ ಒಂದು ಹೋರಾಟವನ್ನು ಯಶಸ್ವಿ ಆಗಲ್ಲ, ಸರಿನಾ? ಈಗ ಆಲ್ರೆಡಿ ಮುಂದಾಳತ್ವನ ತೊಗೊಂಡಿದ್ದಾರೆ, ಅವ್ರ ಜೊತೆ ಮಾತಾಡಿ ಹಂಗೇನಾದ್ರೂ ಇದ್ದರೆ ಎಲ್ಲರೂ ಕೂಡ ಒಂದು ಮೀಟಿಂಗ್ ಮಾಡಿ ಎಲ್ಲರಿಗೂ ಗಣನೆಗೆ ತೊಗೊಂಡು ಈ ಒಂದು ಹೋರಾಟನ ಸಕ್ಸಸ್ ಮಾಡೋಣ, ಸರಿನಾ? ಹಾಂ, ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.